ನಾ MLA ಖರೀದಿ ಮಾಡ್ತೀರಿ ಅಂತ. ಆದ್ರೆ ಪಾಪ ಸಿದ್ದರಾಮಯ್ಯಗೆ ಯಾರು ಬೆನ್ ಹತ್ತಲ್ಲ. ಅವ್ರು ಹಿಂದಿದ್ದವರು ಅವರು CM ಅಂತಾರೆ. ಮುಂದೆ ಇಲ್ಲಿ ನಡೆದೈತೆ ಅದೇ ವ್ಯವಹಾರ, ಕುದುರೆ ವ್ಯಾಪಾರನೇ ನಡೆದೈತೆ. ಇನ್ನು ಪ್ರಾರಂಭ ಆಗೈತೆ ಕಾಂಗ್ರೆಸ್ನಲ್ಲಿ.
ಇಲ್ಲಿ ಬಿಜೆಪಿ ಶುರು ಆಗ್ಯಾರ ಸರ್, ಯಾರೋ 1,000 ಕೋಟಿ ರೂಪಾಯಿ ಇಟ್ಕೊಂಡು.
BJP ಒಳಗೇನವ್ರು ಯಾಕೆ ಅವ್ರು ಮೆಜಾರಿಟಿ ಇಲ್ಲ ಮತ್ತು ನಾವು ಒಪ್ಪುದಿಲ್ಲ. ಈ ಕುದುರೆ ವ್ಯಾಪಾರ ಬ್ಯಾಡ. ಈ ಸಲ ಪೂರ್ಣ ಪ್ರಮಾಣದ ನಮ್ಮದೇ ಸರ್ಕಾರ ಬರ್ತದೆ. ಈಗ ಏನೇ ತಪ್ಪು ಮಾಡ್ಯಾರ ಅವರು, ಗ್ಯಾರಂಟಿಗಳು ಕೊಟ್ಟು ಕರ್ನಾಟಕ ದಿವಾಳಿ ಮಾಡಿದ್ದಾರೆ. ಬೊಕ್ಕಸದಲ್ಲಿ ಹಣ ಇಲ್ಲ. ಫೇಕಾಗಿ ನಮ್ಗೆ ಇದೇನು ಫ್ರೀ ಬಸ್ ಪಾಸ್ ಮಾಡಿದ್ರಿಂದ ಲಾಭ ಆಗೈತೆ ಅಂತ ಹೇಳ್ಕೊಂಡಾರ ರಾಮಲಿಂಗಾರೆಡ್ಡಿ ಅವರು. ಆದ್ರೆ ಅದರದ್ದೇ ಬೆಂಗಳೂರದ MD ಅವ್ರು ಹೇಳ್ತಾರ, ಈ ಫ್ರೀ ಇದ್ರದಿಂದ ಜನ ಏನೋ ಹೆಚ್ಚು ಇದು ಆಗ್ತಾಯಿದೆ, ಆದರೆ ಭಾಳ ಹೆವಿ ಲಾಸ್ ಆಗ್ತಾಯಿದೆ ಅಂತೇಳಿ ಅವರೇ ರಿಪೋರ್ಟ್ ಹಾಕ್ಯಾರ. ಈ ರೀತಿ ದ್ವಂದ್ವ ನಿಲುವಿನಿಂದ ಏನಾಗೈತೆ ಅಂದರೆ, ಇಂಥ ವ್ಯವಸ್ಥೆ ಒಳಗೆ ನಾವು ಆಗಲೇ ನಮ್ಮ ಪಕ್ಷದ ಹೈಕಮಾಂಡು ಯಾವುದೇ ಪರಿಸ್ಥಿತಿಯಲ್ಲಿ ಆಪ್ರೇಷನ್ ಮಾಡೋದಾಗಲಿ, ಅವ್ರು ಖರೀದಿ ಮಾಡಿ ಯಾರೋ ಮಾಡ್ಬೇಕ ಅಂತಿರ್ಬೋದು, ಅವ್ರ ಬಳಿ ದುಡ್ಡು ಇರ್ಬೋದು, ಭಾಳಷ್ಟು ಭ್ರಷ್ಟಾಚಾರ ಮಾಡಿದ ಹಣ ಇರ್ಬೋದು. ಯಾಕಂದ್ರೆ ಕೌಂಟಿಂಗ್ ಮಷೀನೇ ಸಿಕ್ಕಿದ್ದು ಎಂದೇ ಎಲ್ಲ ನೀವು ತಮಗೆಲ್ಲ ನೆನಪು ಮಾಡ್ಕೊರಿ. ಅದಕ್ಕೆ ನಮ್ಮ ಹೈಕಮಾಂಡ್ ಒಪ್ಪೋದಿಲ್ಲ. ನಾವು ನೇರವಾಗಿ ಈ ಸರ್ಕಾರ ವಿಸರ್ಜನೆ ಆಗಲಿ, ರಾಜ್ಯದಲ್ಲಿ ಚುನಾವಣೆ ಆಗಲಿ, BJP ಪೂರ್ಣ ಬಹುಮತ ಬರ್ತದೆ. ಮತ್ತಿದು ಎಲ್ಲ ಇಷ್ಟೆಲ್ಲ ಗೊಂದಲಮಯದ ವ್ಯವಸ್ಥೆಯೊಳಗೆ BJP ಯಾವುದೇ ಪರಿಸ್ಥಿತಿಯಲ್ಲಿ ಸರ್ಕಾರ ಮಾಡಲಿಕ್ಕೆ ಒಪ್ಪಿಗೆ ಇಲ್ಲ.
ಯಾರು ಸರ್ 1,000 ಕೋಟಿ ಯಾರು ಅಂತ?
1,200 ಕೋಟಿ ಯಾರು ಸರ್ ಇಟ್ಕೊಂಡು?
ನಾ ಹೇಳ್ದಲ್ರಿ, ಎಷ್ಟೋ ಕಾಂಗ್ರೆಸ್ನಾಗ ಅದಾರ, ಎಲ್ಲದ್ರಾಗ ಹೋದಾರ, ಯಾರು ಅದಾರನು ನೀವೇ ಅಂದಾಜು ಮಾಡಿ ಒಂದು ಅರ್ಧ ತಾಸದ ಪ್ರೋಗ್ರಾಮ್ ಮಾಡ್ಬೋದು.
ಬಿಜೆಪಿಗೆ ಅಂತ ಅಂದ್ರೆ
ಈಗೂ ಉಂಟೆ ಮಾಡ್ರಿ ನೀವು, ಏನೋ ಅದನ್ನ ಮಾಡಿ ನನ್ನ ಮ್ಯಾಗ ಹಾಕಾಕ್ತೀರಿ.
ಸರ್, ರಾಜ್ಯ
ಅಲ್ಲ ಸರ್, ವಿಜಯೇಂದ್ರ ಇತ್ತೀಚೆಗೆ
ಅಲ್ಲ, ಪಕ್ಕಾ ಮಾಹಿತಿ
ನಾ ಹೇಳುದು ನೋಡ್ರಿ, ನಾ
ಹಿಂದೆ ಸಿದ್ದರಾಮಯ್ಯನ ಹೇಳ್ತಾ ಇದ್ರು ಬಸವನಗೌಡ ಪಾಟೀಲ್ ಹೇಳೋದು ಪಕ್ಕಾ ಮಾತು ಅಂತ.
ಸಂಜೆ ಲೋಗಡ್ ನಂದು
ಯಾವ್ದ್ರಿ,
ಹಿಂದೆ ಸಿದ್ದರಾಮಯ್ಯನ ಸೆಷನ್ ಹೇಳಿ ಅಸೆಂಬ್ಲಿಯಲ್ಲಿ ಹೇಳಿದ್ರು ಪಾಟೀಲ್ ಗೌಡ್ ನಿಜ ಸತ್ಯ ಹೇಳ್ತಾರೆ ಯಾವಾಗಲೂ ಬಸವನಗೌಡ ಪಾಟೀಲ್
ಅಸೆಂಬ್ಲಿಯಾಗ ಹೇಳ್ತಾ ಇದ್ರು ಸತ್ಯನ ಹೇಳ್ತಾರ ಅಂತ ಹೇಳಿ, ಸತ್ಯನ ಹೇಳ್ತಾರ ಪಾಟೀಲ್.
ನಾ ಸತ್ಯ ಹೇಳೀನಿ ಸಿದ್ದರಾಮಯ್ಯವ್ರಿಗೆ, ಅದಕ್ಕೆ ರಾಜೀನಾಮೆ ಕೊಡೋದು ಈಗ.
ಅಂತ.
ನಿಮ್ಮ ಗೌರವ ಉಳಿಬೇಕಾದ್ರೆ ನೋಡ್ರಿ, ಇವತ್ತೇನಾಯ್ತು ಸಿದ್ದರಾಮಯ್ಯರ ಪರಿಸ್ಥಿತಿ? ಹೈಕೋರ್ಟಿಗೆ ಹೋದರು, ಹೋದವ್ರು ಯಾರು ಹೈಕೋರ್ಟಿಗೆ ಅವರೇ. ಅದು ಹೋಗದೇ ಇದ್ರೂ ಇಟ್ಟೇ ಆಗ್ತಿತ್ತು, ಪ್ರಾಸಿಕ್ಯೂಷನ್ ಆಗ್ತಿತ್ತು, FIR ಆಗ್ತಿತ್ತು, ಹಾಗೆ ಆಗ್ತಿತ್ತು. ಮತ್ತು ಅದನ್ನು ತಾವೇ ತಮ್ಮ ತಲೆ ಮ್ಯಾಗ ಹಾಕೊಂಡ್ಬಿಟ್ರೆ ಕಲ್ಲು. ಈ ರಾಜೀನಾಮೆ ಕೊಡೋದೇ ಒಳ್ಳೇದಲ್ರಿ ಅವರು ಹಿತದೃಷ್ಟಿಯಿಂದ. ಯಾಕಂದ್ರೆ ಸಿದ್ದರಾಮಯ್ಯನವ್ರ ನಾನು ಒಳ್ಳೆ ಸಲಹೆನೇ ಕೊಡ್ಕೊತ ಬಂದೀನಿ, ಅವ್ರು ನಮ್ಮ ಮಾತು ಕೇಳೋದಿಲ್ಲ, ಅವ್ರು ಬೇರೆ ಬೇರೆ ಮಂದಿಗೆ ಮಾತು ಕೇಳ್ತಾರೆ. ಏನು ಮಾಡೋದು,
ಸರ್, ಹೈಕಮಾಂಡ್ ಅವ್ರ ಪರವಾಗಿ ಇದು ಖರ್ಗೆ ಅವರು ಬದಲಾವಣೆ ಇಲ್ಲ.
ಎಲ್ಲ ಫೇಕ್ ರೀ. ನಿಮ್ಗೆ ಹೇಳ, ಮೊದಲು ಸಿದ್ದರಾಮಯ್ಯನವ್ರದ್ದು ಈ ಮೂಡ ತೆಗೆದ್ರು, ತೆಗೆದವ್ರು ಯಾರು? ಅವರೇ. ಮುಂದೆ ಮಲ್ಲಿಕಾರ್ಜುನ್ ಖರ್ಗೆ ಅವ್ರದ್ದು ರೀಲ್ ಓಡಿಸ್ಲಾಕತ್ರಿ ನೀವು ರಾಜ್ಯದಾಗ. ಮಲ್ಲಿಕಾರ್ಜುನ್ ಖರ್ಗೆ ಆಗುವ ಸಂಭವ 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 ಅಂದ್ರಿ. ಮಲ್ಲಿಕಾರ್ಜುನ್ ಖರ್ಗೆ ಅವ್ರದ್ದು 5 ಎಕರೆ ಜಮೀನು ಅದು ತೆಗೆದು, ಅದು ಅವರೇ. ನಮ್ಮ BJP ಅವ್ರು ಏನೂ ಮಾಡಿಲ್ಲ ಪಾಪ, BJP ಅವ್ರು ಪ್ರಯಾಸೇ ಮಾಡಿಲ್ಲ. ಅವ್ರು ತಂದು ಕೊಟ್ಟಾರ, ನಾವು ಹೇಳಿ ಅಟ್ಟೆ ಇಟ್ಟೆ.
ಪಾದಯಾತ್ರೆ ಮಾಡಿಸೋರು ಅವರೇ. ಮತ್ತಿನ್ನ ಏನು ಮಾಡಬೇಕು?
ಸರ್, ಇದೇ ಇತ್ತೀಚೆಗೆ ವಿಜೇಂದ್ರ ಚಿತ್ರದುರ್ಗದಾಗ ಯತ್ನಾಳ್ ಅವರಿಂದ ಕಲಿಬೇಕಾದ್ರೆ ಏನಿಲ್ಲ, ನಮ್ಮಪ್ಪ ನನಗೇನು ಸಂಸ್ಕಾರ ಕೊಡ್ಬೇಕು ಕಲಿಸ್ಬೇಕು ಕಲಿಸಿದಾರ ಅಂತಂದಾರ, ಅದೇನಲ್ಲ.
ಯಾವ ಸಂಸ್ಕಾರ ಹೆಂಗೆ ಹೆಂಗೆ ಇರ್ತಾವ ಅನ್ನೋದು ಎಲ್ಲರಿಗೂ ರಾಜ್ಯದ ಜನರಿಗೆ ಗೊತ್ತದ. ನಮ್ಮ ಅದು ಚಿತ್ರದುರ್ಗದಾಗ ಹೇಳ್ಯಾರ, ಚಿತ್ರದುರ್ಗದಾಗೆ ಒಂದು ಸಂಸ್ಕಾರ ಆಗಿಬಿಟ್ಟೈತಿ.
ಹಾಂ ಹಾಂ.
ಇನ್ನೊಂದು ಅಲ್ಲೇ ಸಂಸ್ಕಾರ ಅವ್ರ ಮನ್ಯಾಗ ಆಗೈತಿ ಅಷ್ಟೇ.
ಸರ್, ಈ ರಾಜ್ಯಾಧ್ಯಕ್ಷರ ಬದಲಾವಣೆಗೆ ಪಟ್ಟು ಹಿಡಿದಿದ್ದಾರೆ ಸರ್, ಏನ್ ಆಗ್ಲೇಬೇಕು?
ಸರ್, ನಾವೇನು ಪಟ್ಟು ಹಿಡೋದಿಲ್ಲ, ಅದ್ರ ಬಗ್ಗೆ ಚರ್ಚೆ ಆಗಿಲ್ಲ. ನಾವು ಎಲ್ಲಿ ಹೇಳಬೇಕು ಈಗಾಗಲೇ ಹೇಳಿದ್ದೀವಿ. 38 ಜನ ನಾವು ಕೂಡಿದಾಗ ಹೇಳಿದ್ದೀವಿ. ಮುಂದಿನ ಕ್ರಮ ತಗೋದು ಹೈಕಮಾಂಡಿಗೆ ಅಧಿಕಾರ ಐತಿ. ಅವರು ಏನು ತಗೋತಾರೋ ಅದಕ್ಕೆ ನಾವು ಬದ್ದಿರ್ತೀವಿ. ನಾವು ಬಹಿರಂಗವಾಗಿ ಮಾತಾಡಬೇಡ ಅಂತ ಹೇಳ್ಯಾರ. ನಾವು ಬಹಿರಂಗವಾಗಿ ವಿಜಯೇಂದ್ರ ಏನೋ ತೆಗಿಯೋದಾಗಲಿ ಮುಂದುವರ್ಸೋದಾಗಲಿ ನಮ್ಮ ಕೈಯಾಗಿಲ್ಲ. ಅದು ಹೈಕಮಾಂಡ್ ಎಲ್ಲರ ಅಭಿಪ್ರಾಯ ಸಂಗ್ರಹ ಮಾಡೈತಿ, ಮುಂದೆ ಯೋಗ್ಯ ನಿರ್ಣಯ ತಗೋತಾರ ನಮ್ಗೆ ಅನ್ನಿಸ್ತದೆ.
ನಿಯೋಗ ಏನಾದ್ರು ಹೋಗ್ತಾರೆ ಸರ್ ದೆಹಲಿ?
ಏನೋ ನಾವೀಗ ಯಾವುದೂ ಅದಕ್ಕೆ ಟಚ್ ಮಾಡೇ ಇಲ್ಲ. ಇವತ್ತಾದರೂ ನಾವು ಯಾವುದೂ ಭಿನ್ನಮತ ಬಗ್ಗೆ, ಭಿನ್ನಮತನೇ ಅಲ್ಲ, ನಾವು ನಿಷ್ಠಾವಂತರು. ಯಾಕಂದ್ರೆ ನಾವು ಪಕ್ಷ ಉಳಿಸ್ಲಕ್ಕೆ ಬೆನ್ನತ್ತದವ್ರು. ನಾವು ನರೇಂದ್ರ ಮೋದಿಯವರು ಚುನಾವಣೆ ಒಳಗೆ ನೀವು ವಿರೋಧ ಮಾಡಿದವರು ನೀವೆಂಥ BJP ಅವರು? ಕರ್ನಾಟಕದಲ್ಲಿ ನಾವೆಲ್ಲ ನಮ್ಮದು ರಮೇಶ್ ಜಿಗಜಿಣಗಿ ಭಾರಿ ಟಗ್ ಆಫ್ ವಾರ್ ಇತ್ತು. ಅವಾಗ ನಾ ಹೇಳಿದೆ ನಮ್ಮ ಕಾರ್ಯಕರ್ತರಿಗೆ, ನೋಡಪ್ಪ ಇದು ರಮೇಶ್ ಜಿಗಜಿಣಗಿದು ಯತ್ನಾಳ ಚುನಾವಣೆ ಅಲ್ಲ, ನಮ್ಮ ದೇಶದ ಭವಿಷ್ಯ ಬರೀ ಚುನಾವಣೆ. ನರೇಂದ್ರ ಮೋದಿ ಆದ್ರೆ ನಾವೆಲ್ಲ ಉಳಿತೀವಿ, ನರೇಂದ್ರ ಮೋದಿ ಆಗದೇ ಇದ್ರೆ ನಮ್ಮ ದೇಶ ಏನಾಗ್ತೈತೆ, ಅದಕ್ಕೆ ನಾವೆಲ್ಲ ಕೂಡಿ ಮಾಡೋದು ಅಂತೇಳಿ ನಾವು ನಿರ್ಣಯ ಮಾಡಿ ಮಾಡ್ತೀವಿ. ಹಂಗೆ ಈ ರಾಜ್ಯದಲ್ಲಿ ಯಾರು ಮೊನ್ನೆಯ ಲೋಕಸಭೆ ಚುನಾವಣೆಯಲ್ಲಿ ಪಕ್ಷದ್ರೋಹ ಕೆಲಸ ಮಾಡ್ಯಾರ, ಅವರು ತಾಯಿಗೇನೆ ದ್ರೋಹ ಮಾಡ್ದಂಗೆ, ಮತ್ತೊಂದೇನಿಲ್ಲ. ಯಾಕಂದ್ರೆ ದೇಶ ಉಳಿಬೇಕು, ಹಿಂದೂ ಧರ್ಮ ಉಳಿಬೇಕಂದ್ರೆ ನಮ್ಮ ಸ್ವಾರ್ಥ ಸ್ವಾಭಿಮಾನ ಬಿಡಬೇಕು. ನಮಗೂ ಎಷ್ಟೋ ನೋವಿದ್ದು ಅದನ್ನು ನಾವು ಯಾವ ವೇದಿಕೆಯಲ್ಲಿ ಯಾವಾಗ ಮಾಡಬೇಕು ಮಾಡಬೇಕು. ಲೋಕಸಭಾ ಚುನಾವಣೆಯಲ್ಲಿಯೂ ನಾವು ನರೇಂದ್ರ ಮೋದಿಯವರಿಗೆ ವಿರೋಧ ಮಾಡೋದು ಅಂದ್ರೆ ನಮ್ಮನ್ನು ನಾವೇ ವಿರೋಧ ಮಾಡ್ಕೊಳ್ಳೋಣ. ಅದಕ್ಕೆ ಇಂಥ ಮಾಡಿದವರಿಂದ ನಾವು ಪಾಠ ಕಲಿಬೇಕಾಗಿಲ್ಲ.
ಈ ಪಕ್ಷದ್ರೋಹ
ಯಾರ ಕಡೆಯಿಂದ ಪಕ್ಷದಿಂದ ರೊಕ್ಕ ತಿಂದು ದ್ರೋಹ ಮಾಡಿ ಲೋಫರ್ ಕೆಲಸ ಮಾಡಿದವರು ಇಂದ ನಾವು ಏನು ಪಾಠ ಕಲಿಬೇಕಾಗಿಲ್ಲ.
ಅಲ್ಲ, ಅಂಥವ್ರ ಮೇಲೆ ಏನು ಕ್ರಮನೇ ಆಗಿಲ್ಲ ಸರ್. ರಾಜ್ಯಾಧ್ಯಕ್ಷರು ಅವ್ರನ್ನೇ ಜೊತೆಗೆ ಇಟ್ಕೊಂಡು ಓಡಾಡ್ತಿದ್ದಾರೆ.
ಹಾಂ, ಓಡಾಡ್ತಾ ಈಗ ನೋಡ್ರಿ, ಈಗಂತ್ರ ಅದನ್ನೆಲ್ಲ ಹೇಳಿವಿ, ಮೊನ್ನೆ ಸಿದ್ದೇಶಣ್ಣವ್ರು ಹೇಳ್ಯಾರ, ನಾವೆಲ್ಲ ಹೇಳಿವಿ. ಈಗ ನಾವು ನಮ್ಮ ಪಕ್ಷದ ಹಿರಿಯ ಮುಖಂಡರ ಮ್ಯಾಗ ಬಿಟ್ಟಿವಿ, ಅವ್ರದ್ದು ಏನು ರಿಯಾಕ್ಷನ್ ಮಾಡ್ತೈತೆ ನೋಡ್ತೀವಿ. ಅಲ್ಲಿಂದ ಮುಂದೆ ಏನು ಮಾಡ್ಬೇಕು ಅನ್ನೋದು ಅವಾಗ ಚರ್ಚೆ. ಈಗ ಏನೋ ಅದು ಸಮಯನೇ ಅಲ್ಲ. ಇನ್ನೂ ನಾವು ಒಂದು ತಿಂಗಳು ಮ್ಯಾಗಿಂದ ಏನು ನಮಗೆ ಡಿಸೆಂಬರ್ವರೆಗೆ ಏನು ಬರ್ತೈತೆ ಕಾದು ನೋಡ್ಬೇಕು.
ಡಿಸೆಂಬರ್ವರೆಗೆ ನಾವು ಪಕ್ಷದ ವಿರುದ್ಧ ಆಗಲಿ, ಈ ವಿಜೇಂದ್ರ ವಿರುದ್ಧ ಆಗಲಿ ನಾವು ಯಾವುದೇ ಹೇಳಿಕೆ ಕೊಡೋದು.
ಸರ್, ಅದೇ ಈಗ ಮತ್ತೆ ಮುಂದಿನ ಸಭೆನ ನಾಯಕರು ನೀವು ಮಾಡ್ತೀರಿ ಸರ್? ಹತ್ರ ಮುಂದಿನ ಸಭೆ ಏನಾರ ಮತ್ತೆ ಇಟ್ಕೊಂಡಿರಿ ಸರ್ ಬೇರೆ ಕಡೆ ಎಲ್ಲಾರ?
ನೋಡ್ರಿ, ನಾವು ಸಭೆ ಮಾಡೇ ಇಲ್ಲ.
ರಮೇಶ್ ಜಾರಕಿಹೊಳಿ.
ಮೊನ್ನೆ ನಾವು ಬೆಳಗಾವ್ದಾಗ ಮಾಡಿದ್ರ ಸಭೆ ನಂತರ ಹಂಗೇನು ಯಾವುದೂ ಸಭೆ ನಾವು ಮಾಡಿಲ್ಲ ಅಧಿಕೃತವಾಗಿ.
ಹಾಂ ಸರ್. ಹ್ಮ್ ಹ್ಮ್
ನಮ್ಗೆ ಬೆಳಗಾವಿ ಸಭೆ ಆದಮೇಲೆ ನಮ್ಮ ಸಂಘ ಪರಿವಾರದ ಹಿರಿಯರು ಎಲ್ಲ ಕರೆದು ನಮ್ಗೆ ಭಾವನೆ ಕೇಳ್ಯಾರ. ಈ ಭಾವನೆ ಕೇಳ್ಯಾರ ಅಂದ್ರೆ ಅವ್ರಿಗೂ ನಮ್ಮ ಏನು ಬೆಳಗಾವಿ ಸಭೆಯಿಂದ ಅವ್ರಿಗೂ ಒಂದು ರೀತಿ ಜಾಗೃತ ಆಗ್ಯಾರ. ಇಲ್ಲಪ್ಪ, ನಾವು ಕೇಳಬೇಕೆಲ್ಲ ಡಿಸೆಂಬರ್ವರೆಗೆ ಏನು ಬರ್ತದೆ ಕಾದು ನೋಡೋದು. ಡಿಸೆಂಬರ್ವರೆಗೆ ನಾವು ಪಕ್ಷದ ವಿರುದ್ಧ ಆಗಲಿ, ಈ ವಿಜೇಂದ್ರ ವಿರುದ್ಧ ಆಗಲಿ ನಾವು ಯಾವುದೇ ಹೇಳಿಕೆ ಕೊಡೋದು.
ಸರ್, ಅದೇ ಈಗ ಮತ್ತೆ ಮುಂದಿನ ಸಭೆನ ನಾಯಕರು ನೀವು ಮಾಡ್ತೀರಿ ಸರ್? ಹತ್ರ ಮುಂದಿನ ಸಭೆ ಏನಾರ ಮತ್ತೆ ಇಟ್ಕೊಂಡಿರಿ ಸರ್ ಬೇರೆ ಕಡೆ ಎಲ್ಲಾರ?
ನೋಡ್ರಿ, ನಾವು ಸಭೆ ಮಾಡೇ ಇಲ್ಲ.
ರಮೇಶ್ ಜಾರಕಿಹೊಳಿ.
ಮೊನ್ನೆ ನಾವು ಬೆಳಗಾವ್ದಾಗ ಮಾಡಿದ್ರ ಸಭೆ ನಂತರ ಹಂಗೇನು ಯಾವುದೂ ಸಭೆ ನಾವು ಮಾಡಿಲ್ಲ ಅಧಿಕೃತವಾಗಿ.
ಹಾಂ ಸರ್. ಹ್ಮ್ ಹ್ಮ್
ನಮ್ಗೆ ಬೆಳಗಾವಿ ಸಭೆ ಆದಮೇಲೆ ನಮ್ಮ ಸಂಘ ಪರಿವಾರದ ಹಿರಿಯರು ಎಲ್ಲ ಕರೆದು ನಮ್ಗೆ ಭಾವನೆ ಕೇಳ್ಯಾರ. ಈ ಭಾವನೆ ಕೇಳ್ಯಾರ ಅಂದ್ರೆ ಅವ್ರಿಗೂ ನಮ್ಮ ಏನು ಬೆಳಗಾವಿ ಸಭೆಯಿಂದ ಅವ್ರಿಗೂ ಒಂದು ರೀತಿ ಜಾಗೃತ ಆಗ್ಯಾರ. ಇಲ್ಲಪ್ಪ, ನಾವು ಕೇಳಬೇಕೆಲ್ಲ ಕಾರ್ಯಕರ್ತರ ಭಾವನೆ. ಇದು ಬರೀ ಕೇವಲ ಅಲ್ಲಿ ಬೆಳಗಾವಿದಾಗ ಸೇರಿದವ್ರು ಅಷ್ಟೇ ಭಾವನೆ ಇಲ್ಲ, ಬೀದರ್ನಿಂದ ಹಿಡಿದು ಚಾಮರಾಜನಗರವರೆಗೆ BJP ಒಳಗಿನ ಕಾರ್ಯಕರ್ತರ ಭಾವನೆನೇ ನಾವು ಹೇಳಿದ್ದೀವಿ. ಅದನ್ನ ಬಗ್ಗೆ ಅವ್ರು ಪರಿಶೀಲಿಸ್ತದ ಅಂತ ಹೇಳ್ಯಾರ. ಮತ್ತು ಅದನ್ನು ನಾವು ಒಳ್ಳೆ ಒಳ್ಳೆ ಭಿನ್ನ ಮತ್ತು ಚಟುವಟಿಕೆ ಮಾಡಲಿಕ್ಕೆ ನಾವು ತಯಾರಿಲ್ಲ. ನಾವು ಏನಿದ್ರು ಪಕ್ಷದ ಹೈಕಮಾಂಡ್ ನಿರ್ಣಯ ತೊಗೊಂಡಿದ್ದಕ್ಕೆ ಬದ್ಧಿರ್ತೀವಿ.
ಸರ್, ಸಂಘದ ಸಭೆಯಲ್ಲಿ ಮುಂದಿನ ನಾವು ಈಶ್ವರಪ್ಪನವ್ರನ್ನ PM ಮಾಡೋದಕ್ಕೆ ಟ್ರೈ ಮಾಡ್ತೀವಿ, ಆ ಥರ ಏನಾದ್ರು ಮಾತಾಡಿದ್ರು?
ಇಲ್ಲ, ಏನು ಈಶ್ವರಪ್ಪನವ್ರ ವಿಷಯನೇ ಇಲ್ಲ. ಈಶ್ವರಪ್ಪನವ್ರದ್ದು ಏನೇನೇ ಇಲ್ಲ, ಈಶ್ವರಪ್ಪನವ್ರದ್ದು ಏನೇ ಇದ್ರೂ ಹೈಕಮಾಂಡ್ ನಿರ್ಣಯ ಮಾಡಬೇಕು.
ಅಲ್ಲ, ಮತ್ತೆ ಪಕ್ಷಕ್ಕೆ ಕರ್ಕೊಂಬಂದು ಅವ್ರನ್ನ
ಅದು ನಮ್ಮ ಕಡೆ ರಾಜ್ಯದಲ್ಲಿ ಅಧಿಕಾರ ಇಲ್ಲ, ರಾಜ್ಯದಲ್ಲಿ ಯಾರೂ ಮಾತಾಡೋ ಅವಕಾಶ ಇಲ್ಲ. ಅವರು ಏನಪ್ಪ ಡೆಪಾಸಿಟ್ ಕಳ್ಕೊಂಡಾರೆ, ಅದು ಇದು ಅದು ಏನೂ ಇಲ್ಲ. ನಾವು ಈಶ್ವರಪ್ಪನವ್ರದ್ದು ಎಲ್ಲಿ ಚರ್ಚೆ ಮಾಡಿಲ್ಲ. ಸುಮ್ಮನೆ ಈಶ್ವರಪ್ಪನವ್ರು ತರ್ಲಾಕತ್ತೀರಿ. ನಾವು ಮುಖ್ಯಮಂತ್ರಿನೂ ಅಂದಿಲ್ಲ. ಮುಖ್ಯಮಂತ್ರಿ ಮಾಡ್ಲಕ್ಕೆ ನಾವ್ಯಾರ್ರಿ? ನಾವು ಬರೇ ಒಂದು ಸಮುದಾಯದ ಸಭೆದಾಗ ಸೇರೀವಿ. ಅದನ್ನ ಬಿಟ್ಟು ಏನಪ್ಪ ಮುಖ್ಯಮಂತ್ರಿ ಮಾಡ್ಲಕ್ಕೆ ನಾ ಯಾರು? ಅದು ಹೈಕಮಾಂಡ್ ನಿರ್ಣಯ ಮಾಡಬೇಕು, ರಾಜ್ಯದ ಜನ ಓಟ್ ಹಾಕ್ಬೇಕು, ಅವಾಗ ಮುಖ್ಯಮಂತ್ರಿ ಆಗ್ತಾರೆ.
ಇದೊಂದು ಕೊಡಿ, ಇದೊಂದು ಇದೊಂದು ಕೊಡಿ,
ಹೇಳ
ಪಕ್ಷಕ್ಕೆ ಮತ್ತೆ ವಾಪಸ್ ಕರೆತರೋದಕ್ಕೆ.
ಇದೊಂದು ಇದೊಂದು.
ನಾವೇನೂ ಮಾಡೋದಿಲ್ಲ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ.
ನಿಮ್ಮ ನೆಚ್ಚಿನ Zee Kannada News ಈಗ ಸನ್ ಡೈರೆಕ್ಟ್ನಲ್ಲಿ ನಂಬರ್ 292, ಟಾಟಾ ಪ್ಲೇ ನಂಬರ್ 1664, ಜಿಯೋ TV number 1334, NXT digital number 30, in cable number 30, city networks 51, U digital number 162.
GTPL number 17, Rockline telecommunications number 42, Shri Basaveshwara cable number 168, rural cable network 60, Vinayaka digital 57, Abhishek cable 821, city channel 53, Siddeshwara cable network 57, V4 digital Infotech 628, Surya digital networks 53, Gajanan digital number 836, Malnad Infotech private limited number 56, Metrocast number 830, victory digital number 167ರಲ್ಲಿ ನೋಡಿ ಆನಂದಿಸಿ.